ನನಗೆ ಇತ್ತೀಚೆಗೆ ಯಾರೋ ಒಬ್ರು ಮೆಸೇಜ್ ಮಾಡಿದ್ರು, ಸರ್ ನಾನೊಬ್ಬ ಹುಡುಗನ ತುಂಬ ಪ್ರೀತಿಸಿದ್ದೆ, 7 ವರ್ಷದಿಂದ ಪ್ರೀತಿಸಿದೆ, ಈಗ ಅವನು ಇನ್ನೊಬ್ಬ ಹುಡುಗಿ ಹತ್ರ ಹೋಗ್ಬಿಟ್ಟಿದ್ದಾನೆ, ನನ್ನ ಬಗ್ಗೆ ಕೇರ್ ಮಾಡ್ತಾ ಇಲ್ಲ, ಅಟೆನ್ಷನ್ ಕೊಡ್ತಾ ಇಲ್ಲ, ಪ್ರೀತಿ ತೋರಿಸ್ತಾ ಇಲ್ಲ, ಹೇಗೆ ಸರ್ ಅವನ್ನ ವಾಪಸ್ ಕರ್ಕೊಂಡು ಬರೋದು ಅಂತ. ನಾನು ಕೇಳಿದೆ, ನಿಮ್ಮನ್ನ ಬಿಟ್ಟು ಇನ್ನೊಬ್ಬರ ಹತ್ರ ಹೋಗಿರೋನ್ನ ವಾಪಸ್ ಜೀವನಕ್ಕೆ ಕರ್ಕೊಂಡ್ಬಂದು ಅವನ ಜೊತೆನೇ ಜೀವನ ಮಾಡಬೇಕು ಅನ್ನೋ ಹಠ ನಿಮಗೆ ಯಾಕೆ ಅಂತ. ಅವ್ರು ಹೇಳಿದ್ರು, ಸರ್ 7 ವರ್ಷ ನಾನು ಫಿನಾನ್ಷಿಯಲಿ, ಎಮೋಷನಲಿ, ಟೈಮು ಎಲ್ಲ ಇನ್ವೆಸ್ಟ್ ಮಾಡ್ಬಿಟ್ಟಿದ್ದೀನಿ, ಇಷ್ಟೆಲ್ಲ ಇನ್ವೆಸ್ಟ್ ಮಾಡಿದ ಮೇಲೆ ಹೇಗೆ ಸರ್ ಅವನ್ನ ಬಿಟ್ಕೊಡೋಕೆ ಸಾಧ್ಯ ಅಂತ. ಇನ್ವೆಸ್ಟ್ಮೆಂಟ್ ಅನ್ನೋ ಪದ ಬಂದ್ಬಿಟ್ರೆ ಅಲ್ಲೇ ಅದು ಬಿಸ್ನೆಸ್ ಆಗೋಯ್ತು, ಅದು ಪ್ರೀತಿ ಅಲ್ಲ. ನಾನೇನೋ ನಿಂಗೋಸ್ಕರ ಮಾಡಿದ್ದೀನಿ, ನೀನು ನಂಗೋಸ್ಕರ ಏನಾದ್ರು ಮಾಡಲೇಬೇಕು ಅಂತಂದಾಗ ಅಲ್ಲಿ ಪ್ರೀತಿ ಇರೋಕೆ ಸಾಧ್ಯನೇ ಇಲ್ಲ, ಅದರಿಂದ ಒಳ್ಳೇದಾಗಕ್ಕೆ ಏನೂ ಸಾಧ್ಯನೇ ಇಲ್ಲ. ಮೊದಲನೇದು ಅರ್ಥ ಮಾಡ್ಕೊಂಡು ಹಾಳಾಗೋಗ್ಲಿ ಇನ್ವೆಸ್ಟ್ಮೆಂಟ್ ಅಂದ್ರೆ ಅನ್ಕೊಳ್ಳೋಣ, ಆಯ್ತು investment. Second PUC tuition ಸೇರ್ಕೊಂಡಿದ್ದೀರಾ, second PUC ಮುಗ್ದೋಯ್ತು, but ನಿಮ್ಗೆ ಅನಿಸ್ತಾ ಇದೆ ನೀವು ಜಾಸ್ತಿ ಪೇ ಮಾಡಿದ್ದೀರಾ ಅಂತ, ಅದಕ್ಕೆ ನಾನು ಸೆಕೆಂಡ್ PUC ಟ್ಯೂಷನಲ್ಲೇ ಕುತ್ಕೊಂತೀನಿ ಅಂತಂದ್ರೆ ಡಿಗ್ರಿಗೆ ಹೋಗೋಕೆ ಹೇಗೆ ಸಾಧ್ಯ? ಇದು ನಿಮ್ಮ ಜೀವನದಲ್ಲಿ ನೀವು ಕೊಟ್ಟಿದ್ದ ಫೀಸ್ ಅಂದ್ಕೊಳ್ಳಿ, ಅವ್ರು ಕಳಿಸಿದ ಪಾಠಕ್ಕೋಸ್ಕರ. ಈ ಪಾಠನ ಇಟ್ಕೊಂಡು ಮುಂದೆ ಜೀವನದಲ್ಲಿ ಇನ್ನೂ ಬೆಟರ್ ಡಿಸಿಷನ್ ತಗೊಳ್ಳಿ. ರಿಲೇಶನ್ಶಿಪ್ ಅಲ್ಲಿ ಯಾವುದೇ ಪೇಪರ್ನ ನೀವು ಕ್ಲಿಯರ್ ಮಾಡಲಿಲ್ಲ ಅಂತಂದ್ರೆ ಅದೇ ಪೇಪರ್ ಜೀವನದಲ್ಲಿ ರಿಪೀಟ್ ಆಗ್ತಾ ಇರುತ್ತೆ. ಯಾವ್ದ್ರಿಂದಾದ್ರು ನೀವು ಪಾಠ ಕಲೀಲಿಲ್ಲ ಅಂದ್ರೆ ಅದೇ ಪಾಠ ಮತ್ತೆ ರಿಪೀಟ್ ಆಗ್ತಾ ಇರುತ್ತೆ. ಕಲ್ತ್ಕೊಂಡು ಮುಂದಕ್ಕೆ ಹೋಗಿ. ಬೇಡಿಕೊಂಡು ಸಿಗೋ ಪ್ರೀತಿ ಪ್ರೀತಿ ಅಲ್ಲ, ಅದರಿಂದ ಖುಷಿ ಸಿಗೋದಿಲ್ಲ. ನಿಮ್ಮನ್ನ ಬಿಟ್ಟು ಬೇರೆಯವ್ರ ಹತ್ರ ಹೋದವರು ನಿಮ್ಮ ಹತ್ರ ವಾಪಸ್ ಬಂದ ಮೇಲೆ ಇನ್ನೊಬ್ಬರ ಹತ್ರ ಹೋಗಲ್ಲ ಅಂತಲ್ಲ. ಮರ್ಯಾದೆ ಇಲ್ದಿರೋ ಟೇಬಲಲ್ಲಿ ಕುತ್ಕೊಂಡು ಊಟ ಮಾಡಬೇಡಿ. ಪ್ರೀತಿಗೋಸ್ಕರ ಯಾರ ಹತ್ರನೂ ಬೇಡ್ಕೋಬೇಡಿ. ಜೀವನದಲ್ಲಿ ಮುಂದಕ್ಕೆ ಹೋಗಿ, ಯೋಚನೆ ಮಾಡಿ.